ನಮ್ಮೂರ್ಲಿ ಎಂತ ಎಂತ ಜನ ಅವ್ರಿ. ಈ ಶೇರ್ಮನ್ ಸಿದ್ದಣ್ಣ ಬರ್ತಾನೆ, ಲೋ ಪುಕ್ಸಟೆ ಇದು ಹೆಂಗಾಯ್ತು ಅಂತ. ಈ ಟೈಲರ್ ನಾಯನ ಬರ್ತಾನೆ, ಪುಕ್ಸಟೆ ಹೆಂಗಾಯ್ತು ಅಂತ, ಹೆಂಗ್ ಹೆಂಗಾಯ್ತು. ಅಯ್ಯಪ್ಪ, ನನ್ಗಂತೂ ಸಾಧ್ಯ ಆಗೋಯ್ತಪ್ಪ, ಸಾಧ್ಯ.
ಈ ತರ ನಾನ್ ಸ್ಟಾಪ್ ಆಗಿ ಮಾತಾಡ್ ಮಾತಾಡ್ ಮಾತಾಡಿ ಇಲ್ಲೊಂದು ಉದ್ರೋಗದೆ ಅಂತ ಕಾಣ್ತದೆ. ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಅದೇನ್ಲ ಅದು ಒಳ್ಳೆ ಅಂಡು ಸುಟ್ಟಿರೋ ಬೆಟ್ಟಂಗೆ ಬೆ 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 ಬೆ.
ಬೆಕ್ಕಿಗೆ ಚೆಲ್ಲಾಟವ್ರೆ, ನಿನಗೆ ಫ್ರಾನ್ಸ್ ಅಂತಂದ್ರೆ ಅಂದ್ರೆ ನನ್ ಕಸ ನನ್ಗ ನಿನ್ಗೊಂಥರ ಸುಮ್ಮನೆ ನೋಡು
ದೂರನೇ ಅಪ್ಪ, ನೀ ದೂರನೇ ನಿಂತ್ಕೊಂಡ್ ಮಾತಾಡು. ಅಂತ ಏನಾಯ್ತು ನಿನಗೀಗ ಅಂತ? ಏನಾಯ್ತು ನಿನಗೀಗ?
ನೋಡು ನೋಡು ಇಲ್ಲಿ ಇಲ್ಲಿ ನೋಡು ಇಲ್ಲಿ ನೋಡು, ನನಗೆ ಚಳಿ ತರ ಬಂದಾಗಿದೆ.
ಚಳಿ ಜ್ವರ ಎಲ್ಲ ಹಿಂಗ ನೋಡೋ ನೋಡಿದೀನಿ, ಇವ್ ನಾನು ಎಲ್ಲ ಎತ್ಬಿಟ್ಟು ನೋಡು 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 ಅಂತವ್ನೆ. ಹಂಗಲ್ಲ ಕಣೋ, ಬಾಯ್ಲಿ. ಚಳಿ ಜ್ವರ ಬರೋದು ಹೆಂಗೆ ಗೊತ್ತಾ ನೋಡೋದು? ಅದನ್ನೆಲ್ಲ ಎತ್ತಬಾರ್ದು, ಆಮೇಲೆ ಮ್ಯಾಕೆ ತಗೋ ಕೆಳಗಡೆ ಬಿಚ್ಬಿಟ್ಟಿ. ಅಯ್ಯೋ ಪುಕ್ಸಟ್ಟೆ, ನಿನಗಿಂತ ಕಾಯಿಲೆ ಬರಬಾರ್ದಾಗಿತ್ತು ಕಣೋ ಪುಕ್ಸಟ್ಟೆ.
ಲೇ, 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 ಮಾನ್ಗೆಟ್ಟದೆ.
ಆದಷ್ಟು ಬೇಗ ಕಣೋ ಪುಕ್ಸಟ್ಟೆ.
ಮಾನ್ಗೆಟ್ಟಳೆ ಅಲ್ಲ ಕಣ, ಮಾನ್ಗೆಟ್ಟಳೆ. ಪುಕ್ಸಟೆಗೆ ಪುಕ್ಸಟೆಗೆ ಜನ ಬಂದಂದ್ರೆ ಯಾಕೆ ಹಿಂಗ ಹಿಂಗ ಆತೀಯ?
ಲೇ, ನಿನಗ್ ಬಂದಿರೋದೇನ್ ಮಾಮೂಲಿ ಜ್ವರ ಅಂತ ಅನ್ಕೊಂಡಿದ್ಯಾ? ನಿನಗ್ ಬಂದಿರೋದು ಯಾವ ಜ್ವರ ಹೇಳು? ಯಾವ್ದು ಹೇಳು?
ಯಾವ ಜರ ಯಾವ್ದ
ಯಾವ್ದು ಹೇಳು? ಹಂದಿ ಜ್ವರ ಕಣ.
ಲೇ, ಊರು ತಿರ್ಗ ಊರ್ ಬಸ್ವಿ. ಈ ಮಾತ ಈ ಕೂತ್ಕೊಂಡ್ ಜನ ಯಾರು ಕೇಳ್ತಾರೆ, ನನ್ನ ಹತ್ರ ಬರ್ತಾರ ಇಲ್ಲ ನನ್ನ ಹೋಗ್ತಾ ಕೇಳಿಸ್ತಾರ? ಈ ರೀತಿ ಹೇಳ್ತೀಯ ನೀನು?
ಏ, ಇನ್ನೇನ್ ಮಾಡ್ತೀಯ? ಇರೋ ಗಂಟ ಚೆನ್ನಾಗಿ ಪುಕ್ಸೊಟ್ಟೆನ ತಿನ್ಬಿಟ್ಟು ಉಂಡುಬಿಟ್ಟು ದಬಾಕ ಮಲಿಕೊಬಿಡು, ಇನ್ನೇನು ಆಗಲ್ವಲ್ಲ ಅಲ್ಲಿ. ಏನಾಯ್ತು, ಯಾಕೆ ಹಿಂಗೆ ಇದ್ ಮಾಡ್ತಾ ಇದೀಯಾ?
ಇವತ್ತು ನನ್ನ ಅಂಗಡಿ ತವ ಮಾದೇಶನ ಒಂದ್ ಕೊಳೆ ಮಾಡ್ಬಿಟ್ಟಿನ.
ಹಾ,
ಆ ರಕ್ತ ನೋಡ್ ಬಾಯ್ಕೆ ನಂಗೆ ಚಳಿ ಜನ ಬಂದಿದೆ ನೋಡಂದ್ರ ಈ ರೀತಿ ನೆಗರು ನೆಗೆ ಆಡೋದು.
ಹಂಗಂದ ಹೋಗ್ಲಿ ಬಿಡು, ಆಗ ವಾಯ್ತಾ ಇರ್ತವೆ, ಹೋಗ ಹೋಯ್ತಾ ಇರ್ತವೆ. ಸುಮ್ನೆ ತಿನ್ನೋದು ಮಲ್ಕೊಳ್ಳೋದು ಮಾಡೋದು ಬಿಟ್ಬಿಟ್ಟು ಊರು ಸಬರಿ ಎಲ್ಲ ನಿನ್ಗೆ ಯಾಕ್ಲಾ?
ಏನೋ ನೀ ತಿನ್ನೋದು ನಿನ್ ತಲೆ ಬಾಡಿ ಮಾದೇಶನ ಕಾಯ್ಕೊಂಡವನೆ.
ಓ, ಕರ್ಕೊಂಡವನು ಏನ್ ಬೆಂಕಿ ಮೇಲೆ ನಿಂತವನಂತ ಇಲ್ಲ ಬಾಂಡ್ಲಿ ಮೇಲೆ ನಿಂತವನಂತ ನಿಮ್ಮ ಆದೇಶನ ಮಾಡೋದಕ್ಕೆ ಬೇರೆ ಕ್ಯಾಮೆ ಇಲ್ವಂತ.
ಹ್ಞೂ, ಯಾರು ಕಾಯ್ಕೊಂಡಿರೋದು ಅದ್ಗೋದ್ರೆ ಗೊತ್ತಾಯ್ತು.
ಯಾವಾಗ ನೋಡಿದ್ರು ಬರೀ ಈಟ್ನಾಗೆ ಇರ್ತಾನೆ ಬರೀ. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದೀಯಾ? ಬಾಯ್, ಅವ್ರ ಇವ್ರ ಮನೇಲಿ ಕೆಲಸ ಮಾಡೋದು ಇದ್ದೇ ಇರ್ತದೆ ಆಯ್ತಾ? ಒಂದ್ ಕೆಲ್ಸ ಮಾಡೋಣ, ಊರ್ಗ್ ಹೋಗೋಣ. ನಮ್ಮ ಅಪ್ಪ ಹೇಳವ್ನೆ ಎರಡ್ ಹಸ ತಗೊಂಬಂದಿದ್ದೀನಿ ಅಂತ, ಆಯ್ತಾ? ಆ ಅದನ್ನೇ ನೋಡ್ಕೊಂಡಿರ ನಡಿ.
ಏನೋ ನಿಮ್ಮಪ್ಪ ಈ ರಸ ತಂದಣ, ಇರೋದು ಒಂದ್ ಹಸುವೆ ನನ್ನ ಈ ಬಂಗಾರದಾಟ ಮುಳುಗಿಸ್ಬಿಟ್ಟು ಇನ್ನು ಎರಡು ಹಸ ತಂದಣೆ.
ಆ
ಆ ಹೊಸ ಮಾಲ ಈ ಕುರುಂಕಟ ಮಾಲ ಎಲ್ಲ ಮುಗಿಸ್ಬಿಟ್ಟು ಇನ್ನು ಎರಡು ಹಸ ತಂದಣ ಅಂದ್ರೆ ಮಾಡಕ್ ಕೆಲ್ಸಿಲ್ವಾ?
ಈ ಹಸನ ನೋಡೆ, ಈ ಓರಿ ಏನು ಕಿಸಿತಾ ಇಲ್ಲ ಅಂತಾನೆ ನಮ್ಮಪ್ಪ ಬೇರೆ ಎರಡು ಹಸ ತಂದಿರೋದು.
ಏ ಕೆಂಪಿ, ನಿಮ್ಮಪ್ಪನಿಂತ ನಮ್ಮಪ್ಪನೇ ಎಷ್ಟು ವಾಸಿ ನೋಡು.
ಹೌದಾ?
ಹ್ಮ್ ಮಗನೇ, ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡ, ಮನೇಲೆ ಕುಂತ್ಕೊಂಡು ಬುಟ್ಟಿ ಅಂದ್ರು ಅಂತ ಒಂದ್ ಮಿಷಿನ್ ತಂದಾನೆ.
ಏನ್ ತಂದ ನಿಮ್ಮಪ್ಪ? ಆ
ನನ್ ಮಿಷಿನ್ ಬಂದ್ ಬಂದ್ರೆ ಬುಟ್ಟಿ ಬುಟ್ಟಿ.
ಓಹೋ, ಅಂದ್ರೆ ಇನ್ನು ನಿಮ್ಮ ಅಪ್ಪನ ಮಿಸಿನೇ ಬಿಡ್ತಾ ಇದೀಯಾ? ಇನ್ನು ನಿನ್ ಮಿಸಿನ್ ಕೆಲ್ಸಕ್ ಬಂದಿಲ್ಲ.
ಬಂದ ಇವತ್ತು
ಯಾವ ಮಿಸಿನು?
ಅದೇ ಮೇಗಿಂದ ಹಾಕ್ಬಿಟ್ಟು ಮಧ್ಯದಲ್ಲಿ ಅಲ್ಲಾಡ್ಬಿಟ್ಟು ಕೆಳಗೆ ಇಟ್ಕೋತಾರದೇ.
ಏನದು ಮೇಲೆಲ್ಲ ಏನೋ ಮೇಲೆ ಹಾಕ್ಬಿಟ್ಟು ಮಧ್ಯ ಏನಾಗಂದ್ರೆ?
ನೀನು ರಾಗಿ ತತ್ತೀಯ, ನೀ ಮೇಲಿಂದ ಹಾಕ್ತೀಯ, ನನ್ನ ಮಧ್ಯದಲ್ಲಿ ಅಲ್ಲಾಡ್ಸನ ಕೆಳಗೆ ಇಟ್ಕೋತಾರೆ ರಾಗಿ ಅಂತ.
ಆ ಆ ಆ ನೀನ್ ಇಷ್ಟೋ ತನಕ ಹೇಳಿದ್ದು ರಾಗಿ ಮಿಸಿನ?
ನೀನೇನು ಅನ್ಕೊಂಡಿದೆ?
ಆ ಓಲಿ ಬಿಡು, ನಾನ್ ನಿಮ್ಮ ಅಪ್ಪನ್ ಬ್ಯಾರೆ ಮಿಸಿನು ಅನ್ಕೊಂಡೆ. ಮತ್ತೆ ಬಾರ ಊರಿಗೆ ಹೋಗೋಣ. ಬರೋ ಕಾರ್ತಿಕಕ್ಕೆ ನಿನ್ ಜೊತೆ ಮದ್ವೆ ಅಂತ ನಮ್ಮ ಅವ್ವ ಹೇಳ್ ಕಳ್ಸೋಳೆ.
ಏನು ಬರ ಕಾರ್ತಿಕ ನಿಮ್ಮ ಜೊತೆ ನನ್ ಮದುವೆನ ಯಾಕೆ ಕೇಳ್ತಿ? ನಿಮ್ಮ ಅಪ್ಪಂದು ನಿಂತೋಗಿದ್ದ ನಿಮ್ಮಪ್ಪ ಮೇಂಟೈನ್ ಮಾಡಕ್ಕಾಯ್ತಲ್ವಾ?
ಹ್ಞೂ ಕಲ, ನಮ್ಮ ಅಪ್ಪಂದು ನಿಂತೋಗದೆ ಮೇಂಟೈನ್ ಮಾಡಕ್ ಆಯ್ತಲ್ಲ, ನೀ ಬಂದ್ಬಿಡುವೆ ಬಾ ಮಿಸಿನ. ಅಲ್ಲ ಕಣೋ, ನಾನ್ ಹೇಳ್ತಾ ಇರೋದು ಬರೋ ಕಾರ್ತಿಕಕ್ಕೆ ನನ್ ಜೊತೆಲಿ ನಿನಗೆ ಮದ್ವೆ ಅಂತ ಹೇಳಿದ್ರೆ ಇವ ನಮ್ಮ ಅವ್ವನ್ ತಗೋಯ್ತಾವ್ನೆ. ಅಲ್ಲ, ಈ ಮುಂದಕ್ಕೆ ಫಸ್ಟ್ ಹ್ಯಾಂಡ್ಗಿಂತ ಸೆಕೆಂಡ್ ಹ್ಯಾಂಡ್ ಮೇಲೆ ಕಣ್ ಜಾಸ್ತಿ. ಯಾಕೆ ಹೇಳಿ? ಅನುಭವ ಅಲ್ಲಿ ಜಾಸ್ತಿ ಇರ್ತದಲ್ಲ, ಹೋಗಿ ಹಂಗೆ ಸುಮ್ನೆ ಆಗ್ಬಿಡ್ಬೋದು ಅಂತ. ನೀನ್ ನೋಡಿದ್ರು ಗೊತ್ತೈತೈತೆ ನೀ ಏನ್ ಮಿಸಿನಾರೆ ಅಂತ.
ಏ ಕೆಂಪಿ, ಏ
ನಮ್ಮ ಅವನೇ ದಬಾಕ್ತಾಳ ನಿನ್ನ.
ಏ ಕೆಂಪಿ, ಮಾದೇಶನ ನಿನ್ಗೋಸ್ಕರ ಕಾಯ್ಕೊಂಡವನೆ.
ಏನು? ಹಾ
ನನ್ಗ ಕೆಲ್ಸ ಉಂಟು, ನಿನ್ಗ ಕೆಲ್ಸ ಇಲ್ದಂದಲ್ಲ.
ಹ್ಮ್
ಬಾ ಮಾದೇಶನ ಮನೆ ಕೆಲ್ಸ ಕೇಳ್ಕೊಟ್ಟಿನು.
ಈಗ್ಲೇ ಹೋಗ್ಬೇಕಾ?
ಈಗಲೂ ಹೋಗ್ಬೇಕು ಚಿನ್ನ,
ಆಮೇಲೆ ಹೋದ್ರೆ ಆಗಲ್ವಾ?
ಆಗಲ್ಲ ಚಿನ್ನ.
ನಿನಗೇನು ಏರ್ತಾನೆ ಇಲ್ವಾ?
ಐದು ನಿಮಿಷ ಕೆಲಸ ಮಾಡ್ಕೊಬಿಡೋಣ.
ಏನ್ ಮಾಡ್ಕೊಂಡಿಯೇ?
ಯಾಕ